ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನಿಮ್ಗೆ ಈಗಾಗಲೇ ಗೊತ್ತಿದೆ, ಇನ್ನು ಮುಂದೆ ಅನ್ನ ಭಾಗ್ಯ ಯೋಜನೆಯ ಹಣ ಬರಲ್ಲ. ಅಂದರೆ ಮುಂಚೆ ರಾಜ್ಯ ಸರ್ಕಾರದವ್ರು ಏನು 10 kg ಕೊಡ್ತೀವಿ ಅಂತ ಹೇಳಿದ್ರು, ಅದನ್ನೇ ಕೊಡ್ತಾರೆ ಅಂತ ಹೇಳಿದ್ರು. ಇವಾಗ ಅದರಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಏನಪ್ಪ ಅಂತಂದರೆ, ಇವಾಗ ಅಕ್ಕಿ ಬದಲಿಗೆ ನಿಮಗೆ ಬೇಳೆ ಆಗಿರ್ಬೋದು, ಕಾಳುಗಳಾಗಿರ್ಬೋದು, ಅಥವಾ ಅಡಿಗೆಗೆ ಬಳಸುವಂಥ ಎಣ್ಣೆ ಆಗಿರ್ಬೋದು, ಅಥವಾ ಸಕ್ಕರೆ ಅಥವಾ ಬೆಲ್ಲ ಇದು ಕೊಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ದಾರೆ ಅನ್ನೋದನ್ನ ನಿಮಗೆ ನಾನು ಲಾಸ್ಟ್ ವೀಡಿಯೋಸಲ್ಲಿ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾದರೆ ಇದೆಲ್ಲವೂ ನಿಮಗೆ ಯಾವಾಗಿಂದ ಕೊಡ್ತಾರೆ ನ್ಯಾಯಬೆಲೆ ಅಂಗಡಿನಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಈಗಾಗಲೇ ಗೊತ್ತಿದೆ, ಈ ವಿಷಯ ತುಂಬಾ ವೈರಲ್ ಆಗ್ತಿದೆ. ಈಗ ನ್ಯಾಯಬೆಲೆ ಅಂಗಡಿನಲ್ಲಿ ಕೊಡೋ ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗ್ತಾ ಇದೆ. ಇದು ನಿಜವಾಗ್ಲೂ ಪ್ಲಾಸ್ಟಿಕ್ ಅಕ್ಕಿನ ಇದನ್ನ ತಿನ್ನೋದ್ರಿಂದ ನಿಮಗೆ ಆರೋಗ್ಯಕ್ಕೆ ಏನೋ ಏರುಪೇರು ಆಗಲ್ವಾ, ಇದು ಒಳ್ಳೇದ ಆರೋಗ್ಯಕ್ಕೆ, ದೇಹಕ್ಕೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೂಡ ಲೇಟೆಸ್ಟ್ ಆಗಿ ಬಂದಿರುವಂತಹ ಅಪ್ಡೇಟ್ನ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನೀವು ವಿಡಿಯೋನ ಸ್ಕಿಪ್ ಮಾಡ್ದಲೇ ಬಿಗಿನಿಂಗಿಂದ ಎಂಡ್ವರೆಗೂ ಪೂರ್ತಿಯಾಗಿ ನೋಡಿ, ಅವಾಗ ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅವಾಗ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದಾಗ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ. ಇದೇ ರೀತಿ ಏನೇ ಗೌರ್ಮೆಂಟಿಂದ ಹೊಸ ಅಪ್ಡೇಟ್ಸ್ ಬರಲಿ, ಸ್ಕೀಮ್ಸ್ ಬರಲಿ, ಪ್ರತಿಯೊಂದು ಕೂಡ ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಿಮ್ಗಾಗಲೇ ಗೊತ್ತಿದೆ, ಅನ್ನಭಾಗ್ಯ ಯೋಜನೆಯಲ್ಲಿ ಇನ್ನು ಮುಂದೆ ಅಕ್ಕಿ ಹಣ ಬರೋದಿಲ್ಲ. ಅಕ್ಕಿ ಬದಲು ಅಂದರೆ ಹಣದ ಬದಲು ಅಕ್ಕಿ ಏನು ನಾವು 10 kg ಕೊಡ್ತೀವಿ ಅಂತ ಹೇಳಿದ್ವಿ, ಅದನ್ನೇ ಇನ್ನು ಮುಂದೆಯಿಂದ ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಆಹಾರ ಸಚಿವರಾದಂತಹ KH Muniyappa ಅವರು ಸುದ್ದಿಗೋಷ್ಠಿ ಮಾಡಿ ಈ ವಿಷಯನ ತಿಳಿಸಿದ್ರು. ಆವಾಗ ಏನಾಯಿತು, ಇದ್ರ ಬಗ್ಗೆ ಸರ್ವೆ ಮಾಡಿದ್ರು, ಪೋಲಿಂಗ್ ಮಾಡಿದ್ರು ಸರ್ಕಾರದವ್ರು, ಅಂದರೆ ಆಹಾರ ಇಲಾಖೆಯವರು, ಅಂದರೆ ಏನು ಅಕ್ಕಿನೇ ಕೊಡಬೇಕಾ ಅಥವಾ ಹಣ ಬೇಕಾ ನಿಮಗೆ ಅಂತ. ಆವಾಗ 93% ಅಷ್ಟು ಜನ ಏನಂತ ಪೋಲಿಂಗ್ ಅಥವಾ ವೋಟಿಂಗ್ ಮಾಡಿದ್ದಾರೆ ಅಂದರೆ, ಇವಾಗ ಹೇಗಿದ್ರು ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿನ ಕೊಟ್ಟೆ ಕೊಡ್ತಾರೆ, ಇವಾಗ ನೆಕ್ಸ್ಟ್ ನೀವು ಕೂಡ 5 kg ಅಕ್ಕಿ ಕೊಡೋ ಬದಲು ನಮಗೆ ಬೇರೆ ಏನಾರ ಕೊಡಿ, ಬೇರೆ ಕಾಳುಗಳಾಗಿರ್ಬೋದು ಅಥವಾ ಬೇಳೆ ಆಗಿರ್ಬೋದು ಅಥವಾ ಅಡುಗೆಗೆ ಬಳಸುವಂತಹ ಎಣ್ಣೆ, ಈ ಥರ ಕೊಟ್ಟರೆ ನಮಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ ಅಂದ್ಬಿಟ್ಟು 93% ಜನ ಹೇಳಿದರು. ಹಾಗಾಗಿ ರಾಜ್ಯ ಸರ್ಕಾರದವರು ಇದನ್ನ ಕನ್ಸಿಡರ್ ಮಾಡಿ ಇನ್ನು ಮುಂದೆ ಅಂದರೆ 5 kg ಅಕ್ಕಿ ಬದಲಿಗೆ ಈ ಬೇಳೆ, ಕಾಳು, ಹಾಗೆ ಎಣ್ಣೆ, ಮತ್ತು ಬೆಲ್ಲ ಅಥವಾ ಸಕ್ಕರೆ ಇವೆರಡರಲ್ಲಿ ಒಂದು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಾಗಾದರೆ ನ್ಯಾಯಬೆಲೆ ಅಂಗಡಿನಲ್ಲಿ ನಿಮಗೆ ಯಾವಾಗಿಂದ ಸಿಗುತ್ತೆ ಅಂದರೆ ಮುಂದಿನ ತಿಂಗಳಿಂದನೇ ನಿಮಗೆ ಕೇಂದ್ರ ಸರ್ಕಾರದಿಂದ ಕೊಡೋ 5 kg ಅಕ್ಕಿ ಜೊತೆಗೆ ರಾಜ್ಯ ಸರ್ಕಾರ ಅಕ್ಕಿ ಬದಲು ಈ ಬೇಳೆ ಕಾಳುಗಳಾಗಿರ್ಬೋದು ಅಥವಾ ಸಕ್ಕರೆ ಅಥವಾ ಬೆಲ್ಲ ಇದ್ರೆ ಎರಡರಲ್ಲಿ ಒಂದು ಕೊಡ್ತೀವಿ, ಮತ್ತು ಅಡುಗೆ ಎಣ್ಣೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಕ್ವಾಂಟಿಟಿ ಏನು ಮೆನ್ಷನ್ ಮಾಡಿಲ್ಲ, ಇಷ್ಟೇ ಕೊಡ್ತೀವಿ ಅಂದ್ಬಿಟ್ಟು. ಬಟ್ ಮುಂದಿನ ತಿಂಗಳಿಂದ ಕೊಡ್ತೀವಿ ಅಂದ್ಬಿಟ್ಟು ಆಹಾರ ಸಚಿವರಾದಂತಹ KH Muniyappa ಅವರೇ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದು ಖಂಡಿತವಾಗ್ಲೂ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಾಗ್ತಿತ್ತು ಅಂದ್ರೆ, ಇಷ್ಟು ದಿನ ಅನ್ನಭಾಗ್ಯ ಯೋಜನೆ ಹಣ ಏನ್ ಬರ್ತಾ ಇತ್ತು, ಕೆಲವೊಬ್ಬರಿಗೆ DBT ಮೂಲಕ ಕೆಲವೊಬ್ಬರಿಗೆ ಬರ್ತಾ ಇತ್ತು, ಕೆಲವೊಬ್ಬರಿಗೆ ಬರ್ತಿರಲ್ಲ. ಅಂದರೆ ಕೆಲವೊಬ್ಬರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಿದ್ರು ತುಂಬ ಜನರಿಗೆ ಇದೇ ಪ್ರಾಬ್ಲಮ್ ಆಗ್ತಿತ್ತು, ಅಕ್ಕಿ ಹಣ ಬರ್ತಾನೆ ಇರಲಿಲ್ಲ, ಒಬ್ರಿಗೆ ಬಂದರೆ ಒಬ್ರಿಗೆ ಬರ್ತಿರ್ಲಿಲ್ಲ. ಬಟ್ ಈ ರೀತಿ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಅದೇನು ಅಕ್ಕಿ ಅಥವಾ ರೇಷನ್ ಬೇರೆ ಏನು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದಾರೋ ಅದು ನಿಜವಾಗ್ಲೂ ಎಲ್ಲರಿಗೂ ರೀಚ್ ಆಗತ್ತೆ. ಕೆಲವೊಬ್ರಿಗೆ ಅನ್ನಿಸ್ಬೋದು, ಅಯ್ಯೋ ಇಷ್ಟು ದಿನ ದುಡ್ಡು ಬರ್ತಿತ್ತು, ಚೆನ್ನಾಗಿತ್ತು, ನಮ್ಗೆ ಏನು ಬೇಕೋ ನಾವು ಅದು ತಗೊತಿದ್ವಿ ಅಂತ. ಬಟ್ ಅದು ಕೆಲವೊಬ್ಬರಿಗೆ ಬರ್ತಾ ಇತ್ತು, ಕೆಲವೊಬ್ಬರಿಗೆ ಬರ್ತಿರ್ಲಿಲ್ಲ. ಸೊ ಹಾಗಾಗಿ ಈ ನಿರ್ಧಾರ ಮಾಡಿರೋದು ನಿಜವಾಗ್ಲೂ ಒಳ್ಳೇದೇ ಅಂತಲೇ ಅನಿಸುತ್ತೆ. ನಿಮಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಚಾರಕ್ಕೆ ಬಂದರೆ ಪ್ಲಾಸ್ಟಿಕ್ ಅಕ್ಕಿ. ಈಗ ನೀವು ಕೂಡ ತುಂಬಾ ನೋಡ್ತಾ ಇದ್ದೀರಾ, ನ್ಯಾಯಬೆಲೆ ಅಂಗಡಿನಲ್ಲಿ ಕೊಡೋ ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಅಂತ ಸಿಗ್ತಿದೆ. ಅಂದರೆ ಇವಾಗ ಅಕ್ಕಿ ಏನಾರು ತೊಳಿಬೇಕಾದ್ರೆ ಮೇಲ್ಗಡೆ ತೇಲುತ್ತೆ ನೋಡ್ರಿ, ದಪ್ಪ ಇರುತ್ತೆ, ಅದು ನಿಜವಾಗ್ಲೂ ಪ್ಲಾಸ್ಟಿಕ್ ಅಕ್ಕಿನ? ಹಾಗಾದರೆ ಏನಕ್ಕೆ ಮಿಕ್ಸ್ ಮಾಡ್ತಿದ್ದಾರೆ ಸರ್ಕಾರದವರು? ಇದು ತಿನ್ನೋದ್ರಿಂದ ನಮಗೆ ನಮ್ಮ ದೇಹಕ್ಕಾಗಲಿ ಅಥವಾ ಆರೋಗ್ಯಕ್ಕಾಗಲಿ ಏನೂ ತೊಂದರೆ ಆಗೋದಿಲ್ಲ ಅಂದರೆ ಖಂಡಿತವಾಗ್ಲೂ ಇಲ್ಲ. ಫಸ್ಟು ಸರ್ಕಾರದವರು ಮೆನ್ಷನ್ ಮಾಡಿದ್ದಾರೆ, ಯಾರು ಕೂಡ ಪ್ಲಾಸ್ಟಿಕ್ ಅಕ್ಕಿ ಅಂತ ಪದನ ಬಳಸಬೇಡಿ, ಇದು ಸಾರವರ್ಧಿತ ಅಕ್ಕಿ ಅಂದ್ಬಿಟ್ಟು ಇದ್ರ ಹೆಸರು, ಇದನ್ನ ಮಿಕ್ಸ್ ಮಾಡಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಸೂಚನೆ ಬಂದಿದೆ ಅಂತೆ. ಅಂದರೆ ಇದು ಪ್ರತಿ 1 kg ಮಾಮೂಲಿ ಅಕ್ಕಿ ಜೊತೆಗೆ 10 ಗ್ರಾಮ್ ಸಾರವರ್ಧಿತ ಅಕ್ಕಿನ ಮಿಕ್ಸ್ ಮಾಡಬೇಕು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದನೇ ಬಂದಿರೋದ್ರಿಂದ ಮಿಕ್ಸ್ ಮಾಡ್ತಿದ್ದಾರೆ. ಇದು ಯಾವುದೇ ರೀತಿ ಇದರಿಂದ ದೇಹಕ್ಕಾಗಿರ್ಬೋದು ಅಥವಾ ನಮ್ಮ ಆರೋಗ್ಯಕ್ಕಾಗಿರ್ಬೋದು ಯಾವುದೇ ರೀತಿ ಪರಿಣಾಮ ಆಗೋದಿಲ್ಲ. ಇನ್ಫ್ಯಾಕ್ಟ್ ಇದರಿಂದ ರಕ್ತಹೀನತೆ ಆಗೋದು ಕಮ್ಮಿ ಆಗುತ್ತೆ, ಇದರಿಂದ ವಿಟಮಿನ್ಸ್ ಹೆಚ್ಚಾಗತ್ತೆ, ಹಾಗೆ ಇದರಿಂದ ತುಂಬಾ ಪೌಷ್ಟಿಕಾಂಶ ಸಿಗತ್ತೆ ನಮ್ಮ ದೇಹಕ್ಕೆ. ಹಾಗಾಗಿ ಇದನ್ನ ಮಿಕ್ಸ್ ಮಾಡೋದ್ರಿಂದ ಅಥವಾ ಇದನ್ನ ನಾವು ತಿನ್ನೋದ್ರಿಂದ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ, ಧೈರ್ಯವಾಗಿ ತಿನ್ಬೋದು. ಇದನ್ನ ನಾವು ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿನೇ ನಾವು ಈ ಅಕ್ಕಿನ ಮಿಕ್ಸ್ ಮಾಡ್ತಾ ಇರೋದು ಅಂದ್ಬಿಟ್ಟು ರಾಜ್ಯ ಸರ್ಕಾರದಿಂದನೇ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದು ತಿನ್ನೋದ್ರಿಂದ ತುಂಬಾನೇ ಒಳ್ಳೆಯದು, ಯಾವುದೇ ರೀತಿ ಭಯ ಪಡ್ದಲೇ ನೀವು ಇನ್ನು ಮುಂದೆ ಸೇವನೆನ ಮಾಡ್ಬೋದು. ಹಾಗಾಗಿ ನೆಕ್ಸ್ಟ್ ತಿಂಗಳಿಂದನೇ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರೋದಿಲ್ಲ. ಅದ್ರ ಬದಲು ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ ಜೊತೆಗೆ ನಿಮಗೆ ರಾಜ್ಯ ಸರ್ಕಾರದಿಂದ ಅಕ್ಕಿ, ಬೇಳೆ, ಕಾಳುಗಳು, ಹಾಗೆ ಸಕ್ಕರೆ ಅಥವಾ ಬೆಲ್ಲ ಎರಡರಲ್ಲಿ ಒಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅಡುಗೆ ಎಣ್ಣೆ ಇದಿಷ್ಟು ಕೊಟ್ಟೆ ಕೊಡ್ತಾರೆ. ಎಷ್ಟು ಎಷ್ಟು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಇದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ನನ್ನ ಚಾನಲಲ್ಲಿ ವೀಡಿಯೋಸ್ ಮಾಡಿ ತಿಳಿಸ್ತಾನೆ ಇರ್ತೀನಿ. ಇನ್ನು ನೆಕ್ಸ್ಟು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಬಂದರೆ ಖಂಡಿತವಾಗ್ಲೂ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಇದನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ವಾರದಲ್ಲಿ 12 ಮತ್ತು 13ನೇ ಕಂತಿನ ಹಣ, 2 ಕಂತಿನ ಹಣ ಕೂಡ ನಾವು ಬಿಡುಗಡೆ ಮಾಡ್ತೀವಿ. ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ದೀವಿ, ಇನ್ನೊಂದು ವಾರದಲ್ಲಿ ಬಿಡುಗಡೆ ಆಗತ್ತೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಗೌರಿ ಗಣೇಶ ಹಬ್ಬದೊಳಗೆ ಬರ್ಬೋದು ಅಥವಾ ಆ ಹಬ್ಬದ ಟೈಮಲ್ಲಿ ಎಲ್ಲರಿಗೂ ಕೂಡ 4,000 ರೂಪಾಯಿ ಹಣ ಜಮಾ ಆಗತ್ತೆ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಇದು ಖಂಡಿತವಾಗ್ಲೂ ಎರಡೂ ಕೂಡ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. I hope ನಿಮಗೆ ಈ ಅಪ್ಡೇಟ್ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಇದೇ ಥರ ಯಾವುದೇ ಅಪ್ಡೇಟ್ಸ್ ಬೇಕು ಅಂತಂದರೆ ನಾನು ಗೌರ್ಮೆಂಟ್ ಸ್ಕೀಮ್ಸ್ಗಳಾಗಿರ್ಬೋದು ಅಥವಾ ಯಾವುದೇ ರೀತಿ ಈ ಥರ ಗ್ಯಾರಂಟಿ ಸ್ಕೀಮ್ಸ್ಗಳ ಅಪ್ಡೇಟ್ ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನಲ್ಲಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಯಾವಾಗ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ಖಂಡಿತವಾಗ್ಲೂ ಯಾವುದೇ ರೀತಿ ವಿಡಿಯೋನ ಮಿಸ್ ಮಾಡ್ದಲೇ ಪ್ರತಿಯೊಂದು ವೀಡಿಯೋಸ್ನು ನೀವು ನಿಮ್ಮ ಫ್ರೀ ಟೈಮಲ್ಲಿ ನೋಡ್ಬೋದು. ಸೊ ಹಾಗಾಗಿ ಪ್ಲೀಸ್ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡಿ ತಿಳಿಸ್ತಾನೆ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಪೇಜ್ನ ಫಾಲೋ ಮಾಡ್ತೀರಾ. ಅಲ್ಲೂ ಕೂಡ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ಮಿನಿ ವ್ಲಾಗ್ಸ್ ಆಗಿರ್ಬೋದು, ಲಂಚ್ ಬಾಕ್ಸ್ ಸೀರೀಸ್ ಆಗಿರ್ಬೋದು, ಪ್ರತಿಯೊಂದು ಕಂಟೆಂಟ್ನ ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.